Chicken ಕಬಾಬು ಕೂಡ ಅಷ್ಟೇ, ಯಾವುದೇ ರೀತಿ ಮೈದಾ, ಫುಡ್ ಕಲರ್, ಕಾರ್ನ್ಫ್ಲೋರ್ನ ಯೂಸ್ ಮಾಡಿಲ್ಲ. ಧನ್ಯ, ಕೆಂಪು ಬ್ಯಾಡಗಿ ಮೆಣಸಿನ್ಕಾಯಿ, ಚಕ್ಕೆ ಲವಂಗ, ಕಾಳುಮೆಣಸು ಮತ್ತು ಏಲಕ್ಕಿ ಕಾಯಿ, ಹುಣಸೆಹಣ್ಣು ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹೆಲ್ದಿ ಚಿಕನ್ ಕಬಾಬ್ ಅಂತಲೇ ಹೇಳ್ಬೋದು. ಮೊದಲೇ ಹೇಳಿದ ರೀತಿ ಮೈದಾನೂ ಹಾಕಿಲ್ಲ ನಾನು, ಕಾರ್ನ್ಫ್ಲೋರು ಕೂಡ ಹಾಕಿಲ್ಲ, ಫುಡ್ ಕಲರ್ ಕೂಡ ನಾನು ಯೂಸ್ ಮಾಡಿಲ್ಲ. ಇದೆಲ್ಲನೂ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೀರು ಹಾಕ್ತಲೇ ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡು ಮತ್ತೆ ನೀರು ಹಾಕಿ ರುಬ್ಕೊಳ್ಳೋಣ. ಈಗ ರುಬ್ಬೋದ್ರಿಂದ ಬೇಗನೆ ಪೌಡರ್ ಆಗುತ್ತೆ. ಜೊತೆಗೆ ಸ್ವಲ್ಪ ಹಸಿ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಎಲ್ಲ ರುಬ್ಕೊಂಡಿದ್ದಾದಮೇಲೆ ಮೂರು ಚಮಚ ಅಕ್ಕಿ ಹಿಟ್ಟು, ಅರಿಶಿನ ಪುಡಿ ಮತ್ತು ಒಂದು ಮೊಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪು ಮೊದಲೇ ಹೇಳಿದೆ, ಇದೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತು ಚಿಕನ್ನು ಕೂಡ ಹಾಕಿ ನೀಟಾಗಿ ಎಲ್ಲನೂ ಕೂಡ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೇ ಅದು ಚೆನ್ನಾಗಿ ಮಿಕ್ಸ್ ಆಗುವಂಥದ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒನ್ ಅವರು ಇದನ್ನು ಹಾಗೇ ಇಟ್ಬಿಡೋಣ. ಫ್ರಿಜ್ಜಲ್ಲಿ ಬೇಕಾದರೆ ಫ್ರಿಜ್ಜಲ್ಲಿ ಇಡಿ, ಮತ್ತು ಹಾಗೆ ಬೇಕಾದರೆ ಹಾಗೇನೂ ಕೂಡ ಇಟ್ಟರು ನಡೆಯುತ್ತೆ. ಒನ್ ಅವರ್ ಇಟ್ಟಿದ್ದಾದಮೇಲೆ ಎಣ್ಣೆ ಚೆನ್ನಾಗಿ ಕಾದಿದ್ದಾದಮೇಲೆ ಈಗ ನಾನು ಕಬಾಬ್ ಪೀಸ್ನ ಹಾಕೋತಾ ಇದ್ದೀನಿ. ಒನ್ ಅವರ್ ಆದಮೇಲೆ ಸ್ವಲ್ಪ ಹಾಗೆ ನೀರು ನೀರು ಥರ ಆಗಿರುತ್ತೆ ಅನಿಸುತ್ತೆ. ಕಾರ್ನ್ಫ್ಲೋರ್ ಮತ್ತು ಮೈದಾ ಹಾಕಲಿಲ್ಲ ಅಂದರೆ ಚೆನ್ನಾಗಿ ಮಸಾಲ ಅಂಟ್ಕೊಳ್ಳೋದಿಲ್ಲ ಅಂತ ಅನಿಸುತ್ತೆ. ನನಗೂ ಕೂಡ ಫಸ್ಟ್ ಟೈಮ್ ಬೇಯಿಸಬೇಕಾದ್ರೆ ಹಾಗೆಯೇ ಅನ್ನಿಸ್ತು, ಸ್ವಲ್ಪ ಕಾರ್ನ್ಫ್ಲೋರ್ ಅಥವಾ ಮೈದಾ ಎರಡರಲ್ಲೊಂದು ಹಾಕೋಬೇಕಾಗಿತ್ತು ಅಂತ ನನಗೆ ಬೇಡವಾಗಿತ್ತು. ಅಂದರೆ ಸ್ವಲ್ಪ ಹೆಲ್ದಿಯಾಗಿ ಮಾಡೋಣ ಅಂತಲೇ ನಾನು ಬೇಕು ಅಂತಲೇ ಹಾಕಲಿಲ್ಲ. ನೋಡೋಣ, ಹೊಸ್ದಾಗಿ ಟ್ರೈ ಮಾಡೋಣ ಅಂತ. ನಾನು ಕೂಡ ಯಾವಾಗಲೂ ಕೂಡ ಮೈದಾನಾದರೂ ಕೂಡ ನಾನು ಹಾಕೋತಾ ಇದ್ದೆ, ಆದರೆ ಇವತ್ತು ನಾನು ಯಾವುದೇ ರೀತಿ ಹಾಕಲಿಲ್ಲ. ನೀವು ನೋಡಿದ್ರಲ್ಲ, ಸ್ವಲ್ಪ ಬೇಯಿಸಬೇಕಾದ್ರೆ ಸ್ಟಾರ್ಟಿಂಗ್ನಲ್ಲಿ ಅನ್ನಿಸ್ತು ಚೆನ್ನಾಗಿ ಬರಲ್ವೇನೋ ಅಂತ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಮತ್ತು ಮಸಾಲನೂ ಕೂಡ ತುಂಬ ಚೆನ್ನಾಗಿ ಹಿಡ್ದಿತ್ತು. ನೀವೇ ನೋಡ್ತಿರ್ಬೋದು, ಗರ್ಗರಿಯಾಗೂ ಕೂಡ ಬಂದಿತ್ತು. ಅಕ್ಕಿ ಹಿಟ್ಟು ಸಾಕಾಗ್ತದೆ, ಅಕ್ಕಿ ಹಸಿಟ್ಟು ಹಾಕಿದರೂ ಕೂಡ ಚಿಕನ್ ಕಬಾಬು ಗರ್ಗರಿಯಾಗಿ ಬರುತ್ತೆ. ಜೊತೆಗೆ ಸ್ವಲ್ಪ ಮೆಣಸಿನ್ಕಾಯಿ ಚಟ್ನಿನೂ ಕೂಡ ಮಾಡ್ಕೊಂಡ್ವಿ.